Israel ವಿರುದ್ಧ ದಾಳಿ ನಿಲ್ಲಿಸುವ ಮಾತಿಗೆ ಜಾಗವಿಲ್ಲ. ಯಾವುದೇ ಕಾರಣಕ್ಕೂ Israel ದೇಶವನ್ನು ಉಳಿಸುವುದಿಲ್ಲ. Israel ವಿರುದ್ಧ ಮತ್ತೆ ಇರಾನ್ ಸುಪ್ರೀಂ ಲೀಡರ್ ಕೆಂಡಾಮಂಡಲಗೊಂಡಿದ್ದಾರೆ. ಇಸ್ರೇಲ್ಗೆ ಉಳಿಗಾಲವಿಲ್ಲ, ನಾವು ಹಿಂದೆ ಸರಿಯುವುದಿಲ್ಲ. ಇರಾನ್ ಸುಪ್ರೀಂ ಲೀಡರ್ ಖಮೇನಿ ಬಹಿರಂಗ ಘೋಷಣೆ ಮಾಡಿದ್ದಾರೆ. Israel ವಿರುದ್ಧ ಪ್ಯಾಲೆಸ್ಟೀನ್ ಪ್ರತೀಕಾರ ನ್ಯಾಯಸಮ್ಮತವಾಗಿದೆ. ಮುಸ್ಲಿಮರು ಒಗ್ಗಟ್ಟಿನಿಂದ ಇರಬೇಕು, ಪರಸ್ಪರ ಪ್ರೀತಿಸಬೇಕು. ಮುಸ್ಲಿಮರಿಗೆಲ್ಲ ಒಬ್ಬರೇ ಕಾಮನ್ ಶತ್ರು, ಅದು Israel. Israel ಮೇಲೆ ಇರಾನ್ ದಾಳಿ ಬಹಳ ಕನಿಷ್ಠ ಶಿಕ್ಷೆ ಅಷ್ಟೇ. Israel ವಿರುದ್ಧದ ದಾಳಿಯಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. ಇರಾನ್ ನಡೆಸುತ್ತಿರೋ ಕ್ಷಿಪಣಿ ದಾಳಿ ಕಾನೂನುಬದ್ಧವಾಗಿದೆ. Israel ಮುಗಿಸದೆ ನಾವು ವಿರಮಿಸೋದಿಲ್ಲ ಎಂದು ಖಮೇನಿ ಹೇಳಿದ್ದಾರೆ. Israel ಸುಮ್ಮನಿದ್ರೂ ಇರಾನ್ ಯಾಕೆ ಪದೇ ಪದೇ ಕಾಲ್ ಕೆರೆದು ಜಗಳಕ್ಕೆ ಹೋಗ್ತಾ ಇದೆಯೋ ಗೊತ್ತಿಲ್ಲ. Israel ವಿರುದ್ಧ ದಾಳಿ ನಿಲ್ಲಿಸೋ ಮಾತಿಗೆ ಜಾಗವೇ ಇಲ್ಲ ಅಂತ ಸುಪ್ರೀಂ ಲೀಡರ್ ಕೆಂಡಾಮಂಡಲಗೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ Israel ದೇಶವನ್ನು ನಾವಂತೂ ಉಳಿಸುವುದಿಲ್ಲ ಅಂತಿದ್ದಾರೆ. ಇರಾನ್ ಸುಪ್ರೀಂ ಲೀಡರ್ ಖಮೇನಿ ಬಹಿರಂಗವಾಗಿ ಘೋಷಣೆಗೈದಿದ್ದು, ಇಸ್ರೇಲ್ಗೆ ಉಳಿಗಾಲವಿಲ್ಲ, ನಾವು ಹಿಂದೆ ಸರಿಯೋ ಮಾತೇ ಇಲ್ಲ ಅಂತಿದ್ದಾರೆ. Israel ವಿರುದ್ಧ ಪ್ಯಾಲೆಸ್ಟೀನ್ ಪ್ರತೀಕಾರದ ನ್ಯಾಯಸಮ್ಮತವಾಗಿದೆ. ಮುಸ್ಲಿಮರು ಒಗ್ಗಟ್ಟಿನಿಂದ ಇರಬೇಕು, ಪರಸ್ಪರ ಪ್ರೀತಿಸಬೇಕು. ಮುಸ್ಲಿಮರಿಗೆಲ್ಲ ಒಬ್ಬರೇ ಕಾಮನ್ ಶತ್ರು, ಅದು Israel ದೇಶ ಅಂತಿದೆ ಇರಾನ್. Israel ಮೇಲೆ ಇರಾನ್ ದಾಳಿ ಬಹಳ ಕನಿಷ್ಠ ಶಿಕ್ಷೆ ಅಷ್ಟೇ. Israel ವಿರುದ್ಧದ ದಾಳಿಯಿಂದ ಹಿಂದೆ ಸರಿಯುವ ಮಾತೇ ಇಲ್ಲ ಅಂತಿದ್ದಾರೆ. ಇರಾನ್ ನಡೆಸುತ್ತಿರೋ ಕ್ಷಿಪಣಿ ದಾಳಿ ಕಾನೂನುಬದ್ಧವಾಗಿದೆ. Israel ಮುಗಿಸದೆ ನಾವು ವಿರಮಿಸುವುದಿಲ್ಲ ಎಂದು ಖಮೇನಿ ಹೇಳಿದ್ದಾರೆ. ಮಧ್ಯಪ್ರಾಚ್ಯ ಪ್ರದೇಶದಲ್ಲಿ ಯುದ್ಧ ಕಾರ್ಮೋಡ ಕವಿದಿದ್ದು, Israel ಮೇಲೆ ಇರಾನ್ ನೂರ ಎಂಬತ್ತಕ್ಕೂ ಹೆಚ್ಚು ಕ್ಷಿಪಣಿಗಳಿಂದ ದಾಳಿ ಮಾಡಿದೆ. ಇದರ ಬೆನ್ನಲ್ಲೇ Israel ಗಾಯಗೊಂಡ ವ್ಯಾಘ್ರನಂತೆ ಕೆರಳಿ ನಿಂತಿದೆ.
ಕೆರಳಿ ನಿಂತರೂ ಸಹ ಇರಾನ್ ಬೆಂಬಲಿತ ಹೆಜ್ಬುಲ್ಲಾ ಮತ್ತು ಹಮಾಸ್ ಸಂಘಟನೆಗಳ ಮೇಲೆ Israel ರಣಭೀಕರವಾಗಿ ಅಟ್ಯಾಕ್ ಮಾಡುತ್ತಿದೆ. ಕೆಣಕಿದ ಇರಾನ್ ದೇಶವನ್ನ ಸುಮ್ಮನೆ ಬಿಡುವ ಮಾತೇ ಇಲ್ಲ ಅಂತಿದ್ದಾರೆ ಇತ್ತ Israel ದೇಶದ ಅಧ್ಯಕ್ಷರು. ಇತ್ತ ಇರಾನ್ನ ಸುಪ್ರೀಂ ಲೀಡರ್ ಆದಂತಹ ಖಮೇನಿಯವರು ಕೂಡ ಬಹಿರಂಗವಾಗಿ ಘೋಷಣೆ ಮಾಡಿದ್ದಾರೆ. ಪ್ಯಾಲೆಸ್ತೀನ್ನ ಹಾಳು ಮಾಡಿದಂತಹ ಪ್ಯಾಲೆಸ್ತೀನ್ನ ಪ್ರತೀಕಾರ ನ್ಯಾಯಸಮ್ಮತವಾಗಿದೆ ಅಂತ ಘೋಷಣೆ ಮಾಡಿದಂತಹ ಖಮೇನಿಯವರು ಮುಸ್ಲಿಮರು ಒಗ್ಗಟ್ಟಿನಿಂದ ಇರಬೇಕು, ಪರಸ್ಪರ ಪ್ರೀತಿಸಬೇಕು, ಮುಸ್ಲಿಮರಿಗೆಲ್ಲ ದ್ವೇಷಿ ರಾಷ್ಟ್ರ ಒಂದೇ ರಾಷ್ಟ್ರ, ಅದ್ಯಾವುದೂ ಅಲ್ಲ, ಅದು Israel ಅಂತಿದ್ದಾರೆ. Israel ಮೇಲೆ ನಾವು ಮಾಡಿದ ದಾಳಿ ಬಹಳ ಕನಿಷ್ಠ ಶಿಕ್ಷೆ ಅಂತಿದ್ದಾರೆ. ಇತ್ತ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಹಾಗೆ ಇರಾನ್ ಕೂಡ ಮಾಡ್ತಾ ಇದೆ. ನಾವು ಸುಮ್ಮನೆ ಇರಲ್ಲ ಅಂತ ಮತ್ತೆ Israel ದೇಶವನ್ನ ಕೆಣಕುತ್ತಿದೆ ಇರಾನ್.
این که ریزد خاک بر سر زینب کبراست، عین ناحیه مقدس، زنده زنده بر سر پیراهنش دعواست.